ವಾಹಿನಿದಕಲೆಗ್ ಮಾತೆರೆಗ್ಲ ಆತ್ಮೀಯವಾಯಿನಂಚಿನ ಸ್ವಾಗತವನ್ನು ಕೊರೊಂದುಲ್ಲೆ. ಇನಿತ ಈ ಕಾರ್ಯಕ್ರಮ ಎನ್ನ ಯಕ್ಷರಂಗದ ತ್ರಿಶಂತಿ ಸಂಭ್ರಮ ಉದಯ ಬರ್ಪಿನ ತಾರೀಕು 9 ತಾರೀಕು ದಾನಿ ಐತಾರ ಬಯ್ಯಗೆ ಬಸ್ ನಿಲ್ದಾಣ, ಕಿನ್ನಿಗೋಳಿ ಬಸ್ ನಿಲ್ದಾಣ ನಡಪರೆಂಡು. ಅಂಚ ನಿಕಲೆ ಮಾತೆರೆಲ್ಲ ಆತ್ಮೀಯರೇನು ಪತ್ರಕರ್ತ ಮಿತ್ರರಾದುಪ್ಪಡು, ಅಂಚನೆ ವಾಹಿನಿ ದಕುಲಾದುಪ್ಪಡು, ನಿಕಲೆ ಮಾತೆರೆಲ್ಲ ಯಾನ್ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ತೊಂದುಲ್ಲೆ. ಭುವನಾಭಿರಾಮ ಯುಗಪುರುಷದಾರ ನಮ್ಮೊಟ್ಟಿಗೆ, ಅಂಚನೆ ಸಾಯಿನಾಥ್ ಮಾಸ್ಟರ್, ಅಂಚನೆ ಸ್ವರಾಜ್ ಶೆಟ್ರ್ ಮುಂಡ್ಕೂರು ದೊಡ್ಡ ಮನೆ ಮೊಕುಲು ಮಾತೆರ್ಲ ಇನ್ನಿತ ಈ ಕಾರ್ಯಕ್ರಮಕ್ಕೂ ಎನ್ನ ಲೆಪ್ಪುಗು ಬೈದೆರ್. ಅಂಚನೆ ಪಯಣದ ತ್ರಿಶಂಸಿ ಸಂಭ್ರಮ ಬಯ್ಯಗ 6 ಗಂಟೆಗೆ ಸರಿಯಾದ ಉದಿಪನದ ಕಾರ್ಯಕ್ರಮ ಪ್ರಾರಂಭವಾಗುವುದು. ನಮ್ಮ ಕಟೀಲ್ ಅಸ್ರಾಣಿರಾಯನಂಚಿನ ಅನಂತ ಅಸ್ರಾಣಿಯರೇ ಉದಿಪನ ಮಲ್ಪರೆಲ್ಲೆರ್. ಐದು ಪಕ್ಕ ಹಾಸ್ಯ ಕಲಾವಿದರು, ಜಿಲ್ಲೆದ ಸುಪ್ರಸಿದ್ಧ ಹಾಸ್ಯ ಕಲಾವಿದರಲ್ಲಿ ಆಟದ ತೆಲಿಕೆ ಪನ್ಪಿನ ಒಂಜಿ ಯಕ್ಷ ವೈಭವ ನಡಪರೆಂಡು. ಐದು ಪಕ್ಕ ಕುಡೊಂಜಿ ಸಭಾ ಕಾರ್ಯಕ್ರಮ, ಎಂಕ್ ಬಿರುದು ದೀಪನಂಚಿನ ಪ್ರಶಸ್ತಿ ಬಿರುದು ಕೊರ್ಪಿನಂಚಿನ ಒಂಜಿ ಕಾರ್ಯಕ್ರಮ ನಡಪರುಂಡು. ಐಟ್ಲ ಗಣ್ಯಾದಿ ಗಣ್ಯರು ಭಾಗವಹಿಸರಲ್ಲೇರು. ಐಕಲ ಹರೀಶ್ ಶೆಟ್ರು, ಕೊಂಜಾಲ್ ಅನಿಲ್ ಶೆಟ್ರು, ಅಂಚನೆ ಭುವನಾಭಿರಾಮ ಉಡುಪೇರು. ಬೊಕ್ಕ ಅಭಿನಂದನ ಭಾಷಣನು ಸಾಯಿನಾಥ್ ಮಾಸ್ಟರ್ ಮಲ್ಪರಲ್ಲೇರು. ಸ್ವರಾಜ್ ಶೆಟ್ರು ಐಟ್ ವೇದಿಕೆ ಉಲ್ಲೆರ್. ಅಂಚ ನಿರಂತರವಾದ ಈ 6 ಗಂಟೆ ಹಿಡಿದು ಸಾಧಾರಣ 12:30 1 ಗಂಟೆ ಮುಟ್ಟ ಈ ಕಾರ್ಯಕ್ರಮ ನಡಪುಂಡು. ನಡುಟು ಪ್ರಕಾಶ್ ಆಚಾರ್ಯ ಕಿನ್ನಿಗೋಳಿ ಮೇರ್ನ ಜನನಿ ಮೆಲೋಡಿಸ್ ಮೇರೆರ್ದ್ ಸಂಗೀತ ರಸಮಂಜರಿಲ ಕಾರ್ಯಕ್ರಮ ಉಂಟು. ಬೊಕ್ಕ ಈ ಕಾರ್ಯಕ್ರಮಕ್ಕೂ ಮಾತೆರ್ಲ ಎಂಗನ ಆತ್ಮೀಯ ಮಿತ್ರರು ನಿಕುಲು ಮಾತೆರ್ಲ ಬತ್ತದು ಎನ್ನ ಈ ಕಾರ್ಯಕ್ರಮಕ್ಕೆ ಸಹಕಾರ ಮತ್ತು ಕೊರಡು ಬಂದು ನಾನು ನಿಕಲ್ಡ ಈ ಮೂಲಕ ನಿಕಲ್ಡ ಯಾನ್ ಕೇನೊಂದುಲ್ಲೆ. ನಮಸ್ಕಾರ.
ದೇವದಾಸ್ ಕಾಪಿಕಾಡ್ ತಂಡ ನಾಟಕ ತಂಡ ಅಂಚನೆ ನಮ್ಮ ಯಕ್ಷಗಾನ ರಂಗೋಲಿ ವಿಜಯ ಕಲಾವಿದರು ಎಡ್ಡೆ ನಾಟಕದ ಒಂದು ಪಾತ್ರನ ಮಲ್ತದು ಎಡ್ಡೆ ರೀತಿಯ ಕಾರ್ಯಕ್ರಮ ನಮ್ಮ ರಾಜೇಶ್ ಕೆಂಚನಕೆರೆ ತನ್ನ ಯಕ್ಷಗಾನ ರಂಗಕ್ಕೂ ಅಂಚನೆ ಬಲೆ ತೆಲಿಪುಲೆ ಪನ್ಪಿನ ಒಂಜಿ ಆ ಐಟ್ಲ ತೊಡಗಿಸಿಕೊಳ್ಳುದು ಪೂರ ವಿಷಯ ಇಲ್ಲ ನಾಟಕ ರಂಗುಡ್ಲ ಎಡ್ಡೆ ರೀತಿದ ಮಲ್ತೊಂದು 30 ವರ್ಷದ ಸೇವೆಯ ಸಂದರ್ಭಗಳು ಅದನ್ನು ಬಿರುದು ಕೊರ್ಪಿನಂಚಿನ ಕಾರ್ಯಕ್ರಮ. ಬಹುಶಃ ಒರಿ ನಟೆ ಆಪತ್ಕಾಲ ಅನಾರೋಗ್ಯ ಸಂದರ್ಭ, ಕಿಡ್ನಿದ ಸಮಸ್ಯೆ ಇಪ್ಪುನ ಸಂದರ್ಭಡು ಮಸ್ತ್ ಜನ ಆರೆಗ್ ಸಹಕಾರ ಕೊರ್ದು ಅವೆನ್ ನೆನಪು ಮಲ್ಪರೆಗೋಸ್ಕರ ಅರೆಗ್ ಮಾತ ಜನಕುಲು ಅವರ ಅಭಿಮಾನಿಗಳು ಒಟ್ಟುಗಾದ ಅರೆಗ್ ಬಿರುದು ಕೊರ್ಪಿನಂಚಿನ ಕಾರ್ಯಕ್ರಮ ಎಲ್ಲ 9 ತಾರೀಕು ದಾನಿ ಬಸ್ ಸ್ಟ್ಯಾಂಡ್ ಕಿನ್ನಿಗೋಳಿ ಏರ್ಪಾಡು ಮಾಡ್ತಾರೆ. ಬೇತೆ ಬೇತೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂಚನೆ ಗಣ್ಯರು ಬತ್ತದು ಬಿರುದು ಕೊರ್ಪಿನಂಚಿನ ಕಾರ್ಯಕ್ರಮ ಮಲ್ಪೊಡು ಬಂದು ಅವರ ಅಭಿಮಾನಿ ಬಳಗದ ಆಲೋಚನೆ ಮಾಡ್ತಾರೆ. ಮಸ್ತ್ ಜನ ನೆಟ್ಟು ಭಾಗವಹಿಸುವಂಚಿನ ಅವಕಾಶ ಉಂಟು. ಅಂಚನೆ ಆರು ಆರ್ನ ಆಪತ್ಕಾಲಡು ಏರೇರು ಮಾತ್ರ ಸಹಕಾರ ಮಾಡಿದ್ದಾರೆ ಅದನ್ನ ನೆನಪು ಮಲ್ಪುನಂಚಿನ ಕಾರ್ಯಕ್ರಮ ಕಿನ್ನಿಗೋಳಿ ಲಯನ್ಸ್ ಕ್ಲಬ್, ರೋಟರಿ ಕ್ಲಬ್, ನಮ್ಮ ಸ್ವರಾಜ್ ಶೆಟ್ಟರು ಅಧ್ಯಕ್ಷರ ಪುನಗ ಅದನ್ನ ಕಿಡ್ನಿದ ಸಮಸ್ಯೆ ಪುನಗ ಮುಟ್ಟ ಮುಟ್ಟ ರೋಟರಿ ಕ್ಲಬ್ದ ಮೂಲಕ 1-1.5 ಲಕ್ಷ ಮುಟ್ಟ ಎಡ್ಡೆ ರೀತಿಯ ಕೊಡುಗೆ ಕೊಡ್ತಿನ ನಮ್ಮ ಅಧ್ಯಕ್ಷರನ್ನು ನಮ್ಮ ಸ್ವರಾಜ್ ಶೆಟ್ಟರ್ ನಮ್ಮ ಉಳ್ಳೇರು. ಅಂಚನೆ ಪೂರ ಕ್ಲಬ್ದವರು ಅವ್ರನ್ನ ಸನ್ಮಿತ್ರರು ಪೂರ ಎಡ್ಡೆ ರೀತಿಯ ಸಹಕಾರ ಕೊಟ್ಟು ಮರುಜೀವನ ಮಲ್ಪುನಂಚಿನ ಅವಕಾಶ ಕಲ್ಪನೆ ಕೊಟ್ಟಿನಂಚಿನ ಪುಣ್ಯಾತ್ಮರು ಯಾನೆ ನಮ್ಮೊಟ್ಟು ಮತ್ತು ಸೇರಿ ಯಕ್ಷಲರಿದ ಯಕ್ಷಧ್ರುವ ಪಟ್ಟದ ಸತೀಶ್ ಶೆಟ್ಟರ್ಲ ಬರೆದು, ಯಕ್ಷಲರಿದ ನಮ್ಮ ವಿಜಯ ಕಲಾವಿದರ ಪೂರ ಒಟ್ಟುಗಾದ ಸೇರಿ ಮಲ್ಪುನಂಚಿನ ಈ ಕಾರ್ಯಕ್ರಮ ಮಸ್ತ್ ಜನ ಸಹಕಾರ ಕೊರ್ಪಿನಂಚಿನ ನಿರೀಕ್ಷೆ ಉಂಟು. ಅಂಚನೆ ಆರ್ನ ಅಭಿಮಾನಿಗಳು ಅವರಿಗೆ ಎಡ್ಡೆ ರೀತಿಯ ಒಂಜಿ ಬಿರುದು ಅಂಚನೆ ಸಹಕಾರ ಧನ ಸಹಾಯ ಕೊಟ್ಟು ಇಂಚಿನ ಕಾರ್ಯಕ್ರಮ ಯಶಸ್ಸು ಮಲ್ಪೊಡು ಪಂಡ್ದು ಪತ್ರಕರ್ತರ ಐನಾತ್ ರೀತಿಯ ಈಗ ಪ್ರಚಾರ ಕೊಟ್ಟು ಆ
ಪ್ರದರ್ಶನ ಕೊಂದು ಒಂದು ವಿಜಯ ಕಲಾವಿದರನ್ನ ಪ್ರಬುದ್ಧ ಒಂದು ಕಲಾವಿದೆಯಾದ ಮಾತ್ರ ತಂದೆ ತೆಲಿಕೆದ ಬುಳ್ಳಿ ಚಾಪರ್ಕ ತಂಡದ ನಮ್ಮ ದೇವದಾಸ್ ಕಾಪಿಕಾಡ್ ಮೇರ್ನ ಒಂದು ತಂಡೋಡು ಭಾಗವಹಿಸಾದು ಮಾತ್ರ ತಂದೆ ನಮ್ಮ ಮಯೂರ ವಾಹನ ಯಕ್ಷಗಾನ ಮಂಡಳಿ ನೆಟ್ಟು ಸುಮಾರು ಪೊರ್ಲಗಂಟದ ಯಕ್ಷಗಾನ ಪಾತ್ರ ಮತ್ತೊಂದು ಒಂದು ನಾಟಕಕಾರ ಆದ, ಒಂದು ನಿರ್ದೇಶಕ ಆದ, ಒಂದು ಯಕ್ಷಗಾನ ಕಲಾವಿದೆಯಾದ, ஒரு ಪ್ರಬುದ್ಧ ನಾಟಕ ಕಲಾವಿದೆಯಾದ ಇನಿ ನಮ್ಮ ರಾಜೇಶ್ ಕೆಂಚನಕೆರೆ ಮೇರೆ ತುಳುನಾಡದ ಮಣ್ಣದ ಒಂಜಿ ಅನರ್ಘ್ಯ ರತ್ನವಾದ 30 ವರ್ಷದ ಸಂಭ್ರಮದೊಳಗೆ ಇನಿ ನಮ್ಮ ರಾಜೇಶ್ ಕೆಂಚನಕೆರೆ ಮೇರೆ ಅದರ 30 ವರ್ಷದ ಒಂಜಿ ಕಾರ್ಯಕ್ರಮ ಮಲ್ಪುನವು ಸುಲಭ ಅತ್ತಿ. ಒಂಜಿ ಕಲೆ ಪನ್ಪಿನವು ಸಿದ್ಧಿಯಾವಡುಂದಾಂಡ ಐಕಲ ಒಂಜಿ ಯೋಗ ಬೋಡು, ಯೋಗ್ಯತೆ ಬೋಡು. ಆ ಯೋಗ ಯೋಗ್ಯತೆನು ಐಕ್ ಬೋಡಾ ಪಿಂಚಿತ್ತಿನ ಒಂಜಿ ಪರಿಶ್ರಮನು ಬರಿ ಪೊರ್ಲುಡು ಮತ್ತಿಂಚಿತ್ತಿನ ರಾಜೇಶ್ ಕೆಂಚನಕೆರೆ ಮೇರ್ನ ಎಲ್ಲಂಜಿ ಐತಾರ ದಾನಿ 9 ತಾರೀಕಿಗೆ 6:30 ಗಂಟೆಗೆ ಸರಿಯಾದ ನಮ್ಮ ಕಿನ್ನಿಗೋಳಿದ ರಥೆಯ ಭಾಗವತ್ತಿನ ಬಸ್ ನಿಲ್ದಾಣಡು ಬರಿ ಪೊರ್ಲ ಗಂಟೆದ ಕಾರ್ಯಕ್ರಮನು ಅರೆಗೆ ಬಿರುದನು ಕೊರದು ಆರು ಬರಿ 30 ವರ್ಷ ಆ ಒಂಜಿ ರಂಗೋಡು ಪಯಣ ಮಲ್ತಿನಕ್ಕೆ ನಮ್ಮ ಸಾರ್ವಜನಿಕರ ಒಟ್ಟಾದ ಕೊರ್ಪಿಂಚಿನ ಒಂದು ಪೊರ್ಲ ಗಂಟದ ಕಾರ್ಯಕ್ರಮ ಬಂದಿದೆ. ಇನಿ 6:30 ಗಂಟೆಗೆ ಸರಿಯಾದ ಅವು ನಮ್ಮ ಬಸ್ ಸ್ಟ್ಯಾಂಡ್ ನಮ್ಮ ಧರ್ಮದರ್ಶಿ ಹರಿಕೃಷ್ಣ ಪುನೂರು ಮೇರೆ ಆಯ್ತಾ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ದ ಗುರ್ಕರ್ಲಾಯನ ಸತೀಶ್ ಶೆಟ್ಟಿ ಪಟ್ಲ ಮೇರು ಈ ಕಾರ್ಯಕ್ರಮಡು ಭಾಗವಹಿಸಲು. ಅಂಚನೆ ಆ ಕಾರ್ಯಕ್ರಮಡು ಬೇತೆ ಬೇತೆ ಗಣ್ಯರು ಹಿನ್ಯರು ಭಾಗವಹಿಸಾದಿ ಈ ಕಾರ್ಯಕ್ರಮಕ್ಕೂ ಒಂದು ಚಾಲನೆ ಕೊಡದು ಕಾಡ ಆ 6:30 ಗಂಟೆಗೆ ಬೈಯಾಗಿ ನಮ್ಮ ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನದ ಅನುವಂಶಿಕ ಅರ್ಚಕರ ನೆಂಚಿತನ ವೇದಮೂರ್ತಿ ಅನಂತ ಪದ್ಮನಾಭ ಆಸ್ರಣ್ಣ ರಾಜೇಶ್ ಕೆಂಚನಕೆರೆ ಮೇರ್ನ ಆ ಒಂದು ಪ್ರಬುದ್ಧವಾದ ಒಂದು ಕಾರ್ಯಕ್ರಮಕ್ಕೂ ಆಶೀರ್ವಚನ ಮಲ್ಪರಲ್ಲಿ. ಅಂಚನೆ ಬೇತೆ ಬೇತೆ ಜನ ಈ ಕಾರ್ಯಕ್ರಮಗಳು ಭಾಗವಹಿಸಾಗರು ಮಾತ್ರ ಅಂತಂದೆ ಅದು ಪಕ್ಕ 1.5 ಗಂಟೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ನಡಪರದು. ಅಲ್ತು ಬೊಕ್ಕ 7:30 ಗಂಟೆಗೆ ಸರಿಯಾದ ಆರ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಅದೇ ಒಂದು ಬಿರುದುನು ಕೊರ್ದು ಒಂದು ತುಳುನಾಡದ ಮಣ್ಣದ ಆ ತುಳುವಪ್ಪನ ಭಾಷೆದ ಆ ಪೊರ್ಲಗಂಟನು ನಂಗೆ ಇಡೀ ತುಳುನಾಡಿಗೆ ಪಟ್ಟದು ಪಸೀರ್ದು ಮಾತೆಲ್ಲ ಉಡಲಿಗೆ ನಿಂಚಿತನ ಆ ರಾಜೇಶ್ ಕೆಂಚನಕೆರೆ ಮೇಲಿನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಗುರ್ಕಾರ್ಮೆನ್ ವಹಿಸಲು ಜಾಗತಿಕ ಬಂಟರ ಸಂಘದ ಗುರ್ಕಾರ್ಲ ಅಂಚಿತನ ಐಕಳ ಹರೀಶ್ ಶೆಟ್ಟಿ ಆ ಕಾರ್ಯಕ್ರಮದ ಗುರ್ಕಾರ್ಲಾಪೇರು. ಅಂಚನೆ ಆ ಕಾರ್ಯಕ್ರಮದ ಆಶೀರ್ವಚನ ಮಲ್ಪರಿತ್ತಿನಾರು ವೇದಮೂರ್ತಿ ಲಕ್ಷ್ಮೀನಾರಾಯಣ ಆಸ್ರಣ್ಯರು. ಅಂಚನೆ ಐಟ್ ಬೇತೆ ಬೇತೆ ಮಹಾನ್ ವ್ಯಕ್ತಿಗಳು, ಗಣ್ಯರು, ಬಿನ್ಯರು ಬತ್ತದು ಆ ಕಾರ್ಯಕ್ರಮನು ಒಂಜಿ ಕಲೆತ ಬಗ್ಗೆ ಒಂಜಿ ಪ್ರಬುದ್ಧತೆ, ಒಂಜಿ ಪ್ರೀತಿ, ಒಂಜಿ ವಿಶ್ವಾಸ ದೇಣಿಂದಾಂಡ ಆ ಕಲಾಮಾತೆ ಇಂಚ ಅನುಗ್ರಹ ಮಲ್ಪೋಲು ಪಂಚನಿಕ್ ಜ್ವಲಂತ ಸಾಕ್ಷಿಯರನ್ನು ಕೇಂಡ ಅವು ನಮ್ಮ ರಾಜೇಶ್ ಕೆಂಚನಕೆರೆ. ಅದರ ಬಗ್ಗೆ ಒಂಜಿ ವಿಚಾರ ನೆನಪು ಮಲ್ಪುಂಡಾಂಡ ಕಲಾಮಾತೆ ಅವಿನ ಸರಿಯಾದ ಸ್ವ ಪರಿಶ್ರಮಡು, ಪ್ರಾಮಾಣಿಕತೆಡು, ಶ್ರದ್ಧೆಡು ಅವನ ಖಂಡಿತವಾದ ಅವನ ಉಪಯೋಗ ಮಾಡ್ತಂದಾಂಡ ಕಲಾಮಾತೆ ಅನುಗ್ರಹ ಮಲ್ಪೋಲು, ಶ್ರೀರಕ್ಷೆ ಮಲ್ಪೋಲು ಪನ್ಪಿನಕ್ಕೆ ನಮ್ಮ ರಾಜೇಶ್ ಕೆಂಚನಕೆರೆ ಮೇಲಿನ ತೂದು ಮಾದಪ್ಪು ಒರೇ ನಾಟಕಕಾರೆ, ನಾಟಕ ರಚನೆ ಕಾರ್ಯ ಮೇರೆ ಒರಿ ವಿಶೇಷವಾದ ಮೇರಿನ ಗೋಕುಲನ ಜೋಕುಲು, ಅಪ್ಪೆದಾನೆ ಚಪ್ಪೆ, ಲೋಕುಗು ಲೋಕ ಇಜ್ಜಿ, ಎನ್ನಿನೊಂಜಿ ಐನ್ ರಡ್ಡು, ಮರಳು ಕಟ್ಟೊಚ್ಚಿ, ಅಂಚನೆ ಇನಿ ಮೂಲ ಪ್ರದರ್ಶನ ಎಲ್ಲ ಯಾವ ರೀತಿಯ ಕಾರ್ಯಕ್ರಮ ಅವು ಪರಿಮಳ ಕ್ಯಾಟರ್ಸ್ ವಿಭಿನ್ನ ಶೈಲಿದ ಶರತ್ ಶೆಟ್ಟರ್ ನೇತೃತ್ವದ ಒಂದು ವಿಭಿನ್ನ ಶೈಲಿದ ವಿಜಯ ಕಲಾವಿದನ್ನ ಒಂದು ಹೊಸ ಕೊಡುಗೆ ಬಸ್ ಸ್ಟ್ಯಾಂಡ್ ಮೇಲಿನ ಪ್ರಶಸ್ತಿ ಪ್ರದಾನದ ದಿನ ತಾನಿ ಅವು ಖಂಡಿತವಾದ ಪುರ್ಲುಡು ಮೂಡ್ದು ಬರ್ಪುಡು. ಇನಿ ನಮ್ಮ ತುಳುನಾಡದ ಮಸ್ತು ಜನ ಆರ್ನ ಅಭಿಮಾನಿಗಳು, ಮಸ್ತು ಜನ ಐಕೆ ಪ್ರಚಾರ ಕೊಡುತ್ತಲ್ಲಿ. ದಯನ್ ಪಂಡ ಅದು ಕೇವಲ ನಾಟಕ ಕಾರ್ಯ, ಅದು ರಚನೆಕಾರಿ, ಒಂದು ನಿರ್ದೇಶಕಿ, ಯಕ್ಷಗಾನದ ಕಲಾವಿದೆ. ಅಂಚನೆ ಶನೀಶ್ವರ ಮಾತನಾಡ ಆ ಒಂದು ಶನಿ ಪೂಜೆಗೆ ಆರು ಐತಲ ಒಂದು ಕಲಾವಿದೆಯಾದ ನಂಗೆ ಮಾತನಾಡ ಅರ್ಥಪೂರ್ಣವಾಯಿನ ಚಿತ್ತನ ಒಂದು ಕಲಾವಿದೆಯಾದ ಈ ತುಳುನಾಡದ ಮಣ್ಣು ಮುಲೇದು ಬತ್ತಿನ ಚಿತ್ತನ ಪುಣ್ಯಾತ್ಮೆ. ಒಂದು ಬೇಜಾರ ಪನ್ನಗ ನಿರಂತರ 30 ವರ್ಷದಂಚಿ ಆರು ತನ್ನ ಕೊಡುಗೆಯನ್ನು ಕೊರೊಂದು ಪುನಗ ದಾದನ ಅವು ದೈವ ವಿಚ್ಛೆ ಆರಿನ ಅನಾರೋಗ್ಯ ಆರಿನ ಭಾರಿ ಒಂದು ಭಂಗ ಕೊರಂದಾರಿಗೆ ಆರು ಪನ್ಪುಂಡ ಜೀವನ್ ಮರಣದ ಹೋರಾಟ ಹುಡುಕ್ತೇವೆ. ಆಂಡಲ ಆರಿಗೆ ಒಂಜಿ ಸಾರ್ಥಕ್ಯದಾದ ಪಂಡ ಆರು ಈ ನಮ್ಮ ಕಲಾಮಾತೆಯನ್ನು ಮಸ್ತ್ ಮೋಕೆ ಮಾಡಿದರು. ಕಲಾಮಾತೆಯನ್ನು ಮೋಕೆ ಮಲ್ತಿನ ಅವರ ಆರಿಗೆ ಕಲಾಮಾತೆ ಆರಿಗೆ ಶ್ರೀರಕ್ಷೆ ಕೊರಿಯರು. ಇಂಚಿತ್ತನ ವ್ಯಕ್ತಿನ ನನಾತಿಯಂಗೆ ಸೇವೆ ತಿಕ್ಕಡು ಪನ್ಪೆಂಚಿತನ ಉದ್ದೇಶಗಳು ಆ ಕಲಾಮಾತೆ ಅವರಿಗೆ ಸರ್ವ ರೀತಿಯ ಸಹಾಯನ ಕೊಡದು, ಆಶೀರ್ವಾದವನ್ನು ಕೊಡದು, ಅನುಗ್ರಹ ಕೊಡದು. ಆದರೆ ಇನ್ನು ಎಲ್ಲರ ದಿನ ತಾನೇ ಐತಾರ ದಾನಿ 7:30 ಗಂಟೆಗೆ ಸರಿಯಾಗಿ ಕಿನ್ನಿಗೋಳಿದ ಆ ಹೃದಯ ಭಾಗದ ಬಸ್ ಸ್ಟ್ಯಾಂಡ್ ಆರ ಭಾರೀ ಮಲ್ಲ ಮಟ್ಟದ ತುಳು ಜನಗಳು ಮಾತ್ರ ಒಟ್ಟಾದ ಆರ ಒಂಜಿ ಗೌರವ ಮಲ್ಪುನಂಚಿತ್ತಿನ ಕಾರ್ಯಕ್ರಮ ನಡಪರಂಡು. ಐಕ್ ಮಾತೆಲ್ಲ ಬತ್ತದು ಈ ಕಾರ್ಯಕ್ರಮಕ್ಕೂ ಯಶಸ್ಸು ಮತ್ತು ಕೂಡ ಪಣದು ಮಾತ್ರ ಕೈ ಮುಗಿದು ಕೆಲವೊಂದು ಎಲ್ಲರ ಪಾತ್ರ.